ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಸಮೀಕ್ಷೆ ಬೇಲೂರು ತಾಲೂಕಿನಲ್ಲಿ ಉತ್ತಮವಾಗಿ ಚಾಲ್ತಿ. ಹಾಸನ ಜಿಲ್ಲೆಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಸಮೀಕ್ಷೆ ಕಾರ್ಯ ನಡೆಯುತ್ತಿದ್ದು, ಅಧಿಕಾರಿಗಳು ಗ್ರಾಮಗಳಿಗೆ ತೆರಳಿ ಗಣತಿ ಕಾರ್ಯ ಕೈಗೊಂಡಿದ್ದಾರೆ. ಫಲಾನುಭವಿಗಳ ಕುರಿತ ಮಾಹಿತಿಯನ್ನು ಆಪ್ನಲ್ಲಿ ಸಂಗ್ರಹಿಸುವುದರ ಜೊತೆಗೆ ಯೋಜನೆಯ ಲಾಭದ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಮೇ ಹದಿನೈದರವರೆಗೆ ಸಮೀಕ್ಷೆ ಕಾರ್ಯ ನಡೆಯಲಿದೆ. ದೂರದರ್ಶನದೊಂದಿಗೆ ಹಗರೆ ಗ್ರಾಮ ಪಂಚಾಯಿತಿ ನಿವಾಸಿ ಶಿವಕುಮಾರ್ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದು, ಸ್ವಂತ ಸೂರು ನಿರ್ಮಿಸಿಕೊಳ್ಳುವ ಆಕಾಂಕ್ಷೆಯನ್ನು ಹೊಂದಿದ್ದೇನೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮನೆ ನಿರ್ಮಿಸಿಕೊಳ್ಳುವ ಕನಸು ಕಂಡಿದ್ದೇನೆ ಎಂದರು. ಫಲಾನುಭವಿ ಧರಣೇಶ್ ಈ ಹಿಂದೆ ಸ್ವಂತ ಮನೆ ಇರಲಿಲ್ಲ. ಗ್ರಾಮ ಪಂಚಾಯಿತಿ ವತಿಯಿಂದ ನಿವೇಶನ ಪಡೆಯಲು ಅವಕಾಶ ದೊರೆಯಿತು. ಇದರಿಂದ ಸ್ವಂತ ಮನೆಯ ಕನಸು ಈಡೇರಿದೆ ಎಂದು ಹೇಳಿದರು. ರಂಗಸ್ವಾಮಿ ನಿವೇಶನಕ್ಕಾಗಿ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿದ್ದು, ಶೀಘ್ರವೇ ಮನೆ ಕಟ್ಟಿಸಿಕೊಡುವ ನಿರೀಕ್ಷೆ ಇದೆ ಎಂದರು. ಹಗರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೊಳೆಯಯ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಹಿಂದಿನ ವರ್ಷದಲ್ಲಿ ಎಪ್ಪತ್ತೆರಡು ಮನೆಗಳಿಗೆ ಮಂಜೂರಾತಿ ಪತ್ರ ನೀಡಲಾಗಿದ್ದು, ಈ ಬಾರಿ ನೂರ ಅರವತ್ತೊಂಬತ್ತು ಕುಟುಂಬಗಳನ್ನು ಗುರುತಿಸಲಾಗಿದೆ ಎಂದು ತಿಳಿಸಿದರು. ಬೇಲೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವಸಂತಕುಮಾರ್ ಬೇಲೂರು ತಾಲೂಕಿನಲ್ಲಿ ಈಗಾಗಲೇ ಮೂರು ಸಾವಿರದ ಆರುನೂರು ಫಲಾನುಭವಿಗಳನ್ನು ಗುರುತಿಸಲಾಗಿದ್ದು, ಮೇ ಹದಿನೈದರ ವೇಳೆಗೆ ಮತ್ತಷ್ಟು ಮನೆ ಇಲ್ಲದವರನ್ನು ಪತ್ತೆ ಹಚ್ಚಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾಹಿತಿ ನೀಡಿದರು.
ನಿಮ್ಮಲ್ಲಿ ಎಷ್ಟು ಜನ ವಾಸ ಇದ್ದೀರಿ? ಹ್ಮ್, ಆಯ್ತು. ಅಂದ್ರೆ ಒಂದಂಗೆ ಕಟ್ತೀರಿ. ಬೇರೆ ಕಡೆ ಜಾಗ ಇದೆ, ಕಟ್ಟೆ ಜಾಗ ಇದೆಯಾ?
ಇಲ್ಲ ಇಲ್ಲದ ಕಾರಣ ನಮಗೆ ಮನೆಯನ್ನ ಕಟ್ಟಿಸಿಕೊಡ್ಬೇಕು ಅಂತ ಆ ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರದ ಒಂದು ಆದೇಶ ಇರೋದ್ರಿಂದ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಗ್ರಾಮ ಪಂಚಾಯತಿ ನೆರವಿನಿಂದ ನಮಗೆ ಸವಲತ್ತುಗಳನ್ನ ಮನೆಯನ್ನ ಮಾಡಿಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನಮಗೆ ಮನೆ ಸ್ವಂತ ಮನೆ ಇರ ಇರಲಿಲ್ಲ. ಕೇಂದ್ರ ಸರ್ಕಾರ ನಮಗೆ ಮನೆಯನ್ನು ಕೊಟ್ಟಿರುತ್ತದೆ. ಇದಕ್ಕೆ ಬೇಕಾದ ದಾಖಲಾತಿಗಳು ಜಾಬ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ ಪುಸ್ತಕ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮುಖಾಂತರ ಮನೆಯನ್ನು ಕೊಟ್ಟಿರೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಾವು ಅಗ್ರೆ ಗ್ರಾಮದಲ್ಲಿ ವಾಸ ಮಾಡ್ತಾ ಇದೀವಿ. ಬೇಲೂರು ತಾಲೂಕು, ಮಾದೇವಹಳ್ಳಿ ಹೋಬಳಿ, ಹಾಸನ ಜಿಲ್ಲೆ, ಮೂರು ಅಗ್ರೆ ಗ್ರಾಮ ಅಂತ. ನಮಗೆ ಗ್ರಾಮ ಪಂಚಾಯತಿಂದ ಮನೆ ಕೊಡ್ತಿದ್ದಾರೆ. ಪ್ರಧಾನ ಮಂತ್ರಿಗಳು ನಮಗೆ ಎಲ್ಲ ಥರದ ವ್ಯವಸ್ಥೆ ಮಾಡಿದ್ದಾರೆ. ನಮಗೆ ಮನೆ ಇರಲಿಲ್ಲ. ನಮ್ಮ job card, Aadhaar card, passbook ಅದೆಲ್ಲ ಕೊಟ್ಟು ಮನೆಗೆ ಅರ್ಜಿ ಕೊಟ್ಟಿದ್ವಿ. ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಮನೆ ಕಟ್ಕೊತಿದ್ವಿ. ಸರಿ ಸರಿ, ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಈಗಾಗಲೇ ಮನೆ ಕೆಲವರು ಪ್ರಾರಂಭ ಮಾಡಿದ್ದಾರೆ, ಇನ್ನೂ ಕೆಲವು ಪ್ರೋಗ್ರೆಸ್ ಅಲ್ಲಿ ಇದಾವೆ. ಹಾಗೂ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಸಾಲಿನಲ್ಲಿ ಸರ್ವೆ ನೂರು ನೂರ ಅರವತ್ತೊಂಬತ್ತು ಈಗ ಅಲ್ಲಿ ಆಗಿದೆ. ಇನ್ನೂ ಕೂಡ ಸರ್ವೆ ಇನ್ನೂ ಹದಿನೈದು ದಿವಸ ಟೈಮ್ ಇರೋದ್ರಿಂದ ಇನ್ನೂ ಕೂಡ ನಾವು ನಾಲ್ಕೈದು ಜನ ಸಿಬ್ಬಂದಿಯವರು ಸೇರಿ ಎಲ್ಲಾ ಗ್ರಾಮಗಳನ್ನ ಮನೆ ಇಲ್ದ ಇಲ್ದ ಇಲ್ದಲೇ ಇರ್ತಕ್ಕಂತ ಹಾಗೂ ಕಚ್ಚಾ ಮನೆಗಳು, ಆ, ಇಲ್ಲ ಕಚ್ಚಾ ಮನೆಗಳಾಗಿರ್ತಕ್ಕಂಥ ಎಲ್ಲಾ ಮನೆಗಳನ್ನು ಕೂಡ ಸಂಪೂರ್ಣವಾಗಿ ಸರ್ವೆ ಮಾಡಿ ಅವುಗಳನ್ನ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಪಡೆದು ಅವನ್ನ ಸರ್ಕಾರಕ್ಕೆ ಮನೆ ಮಂಜೂರಾತಿಗಾಗಿ ಆಯ್ಕೆ ಮಾಡಿ ಕಳಿಸ್ತಾ ಇದೀವಿ.
P M A Y ಈ ಸರ್ವೆಗೆ ಪೂರ್ವಭಾವಿಯಾಗಿ ನಾವು ಈಗಾಗಲೇ ನಮ್ಮಲ್ಲಿರ್ತಕ್ಕಂಥ ಎಸ್ ಡಬ್ಲ್ಯೂ ಎಂ ವೆಹಿಕಲ್ಗಳ ಮುಖಾಂತರ ಎಲ್ಲ ಮ ಗ್ರಾಮಗಳಲ್ಲೂ ಕೂಡ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದ ಸಲುವಾಗಿ ನಾವು ಇಷ್ಟೊಂದು ಯಶಸ್ವಿಯಾಗಿ ಈ ಒಂದು ಸರ್ವೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇನ್ನು ಉಳಿದಂತೆ ನಾವು ಹಗರೆ ಗ್ರಾಮ ಪಂಚಾಯತಿ ನಮ್ಮಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಆಗಿದ್ದು ಬಹಳ ದೊಡ್ಡ ಗ್ರಾಮ ಪಂಚಾಯತಿ ಇದೆ. ಇಲ್ಲಿ ಸುಮಾರು ಮೂರು ಸಾವಿರ ಪಾಪ್ಯುಲೇಷನ್ ಇದೆ. ಈಗಾಗಲೇ ಮೂರು ಸಾವಿರದ ಐನೂರು ಮನೆಗಳನ್ನು ಕೂಡ ನಾವು ಸರ್ವೆ ಮಾಡಿ ಈ ಈ ಒಂದು ಸಮೀಕ್ಷೆನಲ್ಲಿ ಸೇರ್ಪಡೆ ಮಾಡಲಿಕ್ಕೆ ನಾವು ಮಾಡಿದ್ದೀವಿ.